ಹಲೋ ಮಕ್ಕಳೇ, ನಮಸ್ತೆ. India Literacy Project ಪ್ರಸ್ತುತಪಡಿಸುತ್ತಿರುವ ವಿಡಿಯೋ ಸರಣಿಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು KGeography ಅನ್ನೋ ಟೂಲ್ನ ಬಗ್ಗೆ ಕಲ್ತ್ಕೊಳ್ಳೋಣ. ಹಾಗಾದರೆ ಶುರು ಮಾಡೋಣ ಮಕ್ಕಳೇ. ಮೊದಲು ನಾವು ಇಲ್ಲಿ ಏನು ಒಂಬತ್ತು ಚುಕ್ಕೆಗಳು ಕಾಣಿಸ್ತಾ ಇದ್ದಾವಲ್ಲ, ಶೋ ಅಪ್ಲಿಕೇಶನ್ ಅಂತ, ಅದರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಾವು ಟೈಪ್ ಟು ಸರ್ಚ್ ಅಂತ ಇರೋಲ್ಲಿ KGeography ಅಂತ ಟೈಪ್ ಮಾಡಬೇಕು. ಕೆ ಅಂತ ಟೈಪ್ ಮಾಡಿದ್ರು ನೋಡ್ಬೋದು ಇಲ್ಲಿ KGeography ಅನ್ನೋ ಚಿತ್ರ ಬಂದಿದೆ. ಇದನ್ನು ನಾನು ಈ ರೀತಿಯಾಗಿ ಓಪನ್ ಮಾಡಿದಾಗ ನಿಮಗೆ ಒಂದು ಈ ರೀತಿಯಾದ ಚಿತ್ರನ ಕಾಣಿಸುತ್ತೆ. ಮಕ್ಕಳೇ, ಇಲ್ಲೊಂದು ಹಣ್ಣಿನ ಚಿತ್ರ ಕಾಣಿಸ್ತಾ ಇದೆ ಪೈದು. ಅದರಲ್ಲಿ ಹೋಗಿ ಎಜುಕೇಷನ್ ಅಂತ ಹೋಗಿ KGeography ಅಂತ ಓಪನ್ ಮಾಡಿದಾಗ ನಿಮಗೆ ಒಂದು ಈ ರೀತಿಯಾದ ಚಿತ್ರನ ಕಾಣಿಸುತ್ತೆ. ಇಲ್ಲಿ ಮೊದಲು ಫೈಲ್ ಎಡಿಟ್ ವ್ಯೂ ಸೆಟ್ಟಿಂಗ್ಸ್ ಅಂತ ಏನು ಕಾಣಿಸ್ತಾ ಇದೆಯಲ್ಲ ಮಕ್ಕಳೇ, ಇದನ್ನು ನಾವು ಮೆನು ಬಾರ್ ಅಂತ ಕರಿತೀವಿ. ಇಲ್ಲಿ ಫೈಲಲ್ಲಿ ಏನೇನಿದೆ ಅಲ್ಲ, ವ್ಯೂ ಅಲ್ಲಿ ಏನಿದೆ, ಸೆಟ್ಟಿಂಗ್ಸಲ್ಲಿ ಏನಿದೆ, ಹೆಲ್ಪಲ್ಲಿ ಏನಿದೆ, ಅದನ್ನೆಲ್ಲ ಅವರು ಇಲ್ಲಿ ಟೂಲ್ ಬಾರ್ ಅಂತ ಮಾಡಿ ಕೊಟ್ಟಿದ್ದಾರೆ ಮಕ್ಕಳೇ. ಇವಾಗ ಒಂದೊಂದೇ ನೋಡ್ತಾ ಹೋಗೋಣ. ಟೂಲ್ ಬಾರಲ್ಲಿ ಓಪನ್ ಮ್ಯಾಪ್ ಅಂತ ಇದೆಯಲ್ಲ, ಓಪನ್ ಮ್ಯಾಪ್ ಅಂತ ಇರೋಲ್ಲಿ ನಾವು ಯಾವುದಾದ್ರೂ ಒಂದು ಪ್ಲೇಸ್ನ ಸೆಲೆಕ್ಟ್ ಮಾಡಿ ಓಪನ್ ಮಾಡಿದ್ರೆ ಇಲ್ಲಿ ನೋಡ್ಬೋದು ವರ್ಲ್ಡ್ ಕಾಂಟಿನೆಂಟ್ಸ್ ಅಂತ ಇದೆ. ಇದನ್ನು ನಾನು ಇಲ್ಲಿ ನೋಡ್ಬೋದು. ನೀವು ಭೂಖಂಡಗಳ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಲ್ಲ, ಅದು ಇಲ್ಲಿ ಕಾಣಿಸ್ತಾ ಇದೆ. ಅದೇ ರೀತಿಯಾಗಿ ನಾನು ವೆಸ್ಟ್ ಬೆಂಗಾಲ್ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು ವೆಸ್ಟ್ ಬೆಂಗಾಲ್ನ ಚಿತ್ರ ಬಂದು ಅದ್ರ ಬಗ್ಗೆ ಎಲ್ಲ ಕಾಣಿಸ್ತಾ ಇದೆ. ಯು ಎಸ್ ಎ ಅಂತ ತೊಗೊಂಡ್ರೆ ಇಲ್ಲಿ ಯು ಎಸ್ ಎ ಬಗ್ಗೆ ಕಾಣಿಸ್ತಾ ಇದೆ. ಅದೇ ರೀತಿಯಾಗಿ ನಾನು ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿದ್ರೆ ಇಂಡಿಯಾ ಅನ್ನೋದನ್ನ ಸೆಲೆಕ್ಟ್ ಮಾಡಿ ಈ ಥರ ಓಕೆ ಅಂತ ಕೊಟ್ಟರೆ ಇಲ್ಲಿ ನೋಡ್ಬೋದು ಇಂಡಿಯಾ ಚಿತ್ರ ನಿಮಗೆ ಈಗಾಗಲೇ ಕಾಣಿಸ್ತಾ ಇದೆ. ಇಲ್ಲೇನಿದು not India ಅಂತ ಬರ್ತಾ ಇದೆಯಲ್ಲ ಮಕ್ಕಳೇ, ಇದನ್ನು ನಾವು ಇಂಡಿಯಾದ ಭಾಗನೇ ಇರುತ್ತೆ. ಈ ಟೂಲ್ನ ಡೆವಲಪ್ ಮಾಡಿರೋದು ಕೆ ಡಿ ಇ ಸಂಸ್ಥೆಯವರು. ಅವರು ಇದನ್ನು ಇನ್ನೂ ಅಪ್ಡೇಟ್ ಮಾಡಿಲ್ಲ. ಸೊ ಅದಕ್ಕಾಗಿ ನಾವು ಒಂದು ಪತ್ರನ ಕೂಡ ಬರೆದಿದ್ದೀವಿ, ಇದನ್ನು ಇಂಡಿಯಾದಲ್ಲಿ ಆ್ಯಡ್ ಮಾಡಬೇಕು ಅಂತ. ಇದು ನಾವು ಕಲಿಕೆಗೋಸ್ಕರ ಬಳಸ್ತಾ ಇರೋ ಟೂಲ್ ಆಗಿರೋದ್ರಿಂದ ಟೀಚರ್ಸ್ಗಳಿಗೆ ಒಂದು ರಿಕ್ವೆಸ್ಟ್ ಏನಂತ ಅಂದರೆ, ಇದನ್ನು ನೀವು ಮಕ್ಕಳಿಗೆ ಕಲಿಸ್ಬೇಕಾದ್ರೆ ಇದು ಇಂಡಿಯಾದ ಭಾಗ ಅಂತ ಹೇಳಬೇಕಾಗಿ ವಿನಂತಿಸ್ತಾ ಇದ್ದೀವಿ. ಸೊ ಮುಂದೆ ನೋಡೋಣ ಅಂತ ಅಂದರೆ ಇದರಲ್ಲಿ ನೀವು ಏನೇನು ಕಲಿತೀರಾ ಅಂತ ಅಂದರೆ, ಕರ್ನಾಟಕ ಅಂತ ಕ್ಲಿಕ್ ಮಾಡಿದಾಗ ಅದರದ್ದು ರಾಜಧಾನಿಯ ಹೆಸರನ್ನ ಕೂಡ ಸೂಚಿಸುತ್ತೆ. ಅದೇ ರೀತಿಯಾಗಿ ಮಧ್ಯಪ್ರದೇಶ ಅಂತ ಹೋದಾಗ ಭೋಪಾಲ್ ಅಂತ ಸೂಚಿಸುತ್ತೆ. ಇಲ್ಲಿ ಇನ್ನೂ ನೋಡ್ಬೋದು ಝೂಮ್ ಅಂತ ಕಾಣಿಸ್ತಾ ಇದೆ. ಝೂಮ್ ಅಂದರೆ ನಮ್ಗೆ ಯಾವುದಾದ್ರೂ ಪ್ಲೇಸ್ ಬಗ್ಗೆ ಅಲ್ಲಿ ಕಾಣಿಸ್ತಾ ಇಲ್ಲ ಅಂತ ಅಂದರೆ ನಾವು ಅದನ್ನು ಝೂಮ್ ಮಾಡಿ ಕೂಡ ನೋಡ್ಬೋದು. ಈ ಥರ ಪ್ಲಸ್ ಚಿತ್ರ ಬಿದ್ದಾಗ ಅದನ್ನು ನಾನು ಆ ಪಾರ್ಟ್ನ ಅಷ್ಟೇ ಈ ರೀತಿಯಾಗಿ ಝೂಮ್ ಮಾಡಿ ಕೂಡ ನೋಡ್ಬೋದು. ಒರಿಜಿನಲ್ ಸೈಜ್ ಅಂತ ಅಂದರೆ ಮುಂಚೆ ಎಷ್ಟಿತ್ತಲ್ಲ ಅದೇ ಸೈಜಿಗೆ ಅದು ಫಿಟ್ ಆಗುತ್ತೆ. ಆಟೋಮೆಟಿಕ್ ಝೂಮ್ ಅಂತ ತೊಗೊಂಡ್ರೆ ನಮಗೆ ಎಲ್ಲರಿಗೂ ಕರೆಕ್ಟ್ ಆಗೋ ಥರ ಅದು ಝೂಮ್ ಆಗಿ ಕರೆಕ್ಟಾಗಿ ಫಿಟ್ ಆಗುತ್ತೆ. ಇದರಲ್ಲಿ ನೋಡ್ಬೋದು ಕರೆಂಟ್ ಮ್ಯಾಪ್ ಬಂದುಬಿಟ್ಟು ಇಂಡಿಯಾ ಅಂತ ತೋರಿಸ್ತಾ ಇದೆ. ಅದೇ ರೀತಿಯಾಗಿ ನಮ್ಗೆ ಏನಾದರೂ ಎಕ್ಸ್ಪ್ಲೋರ್ ಮಾಡಬೇಕಾದ್ರೆ ಇಲ್ಲಿ ಎಕ್ಸ್ಪ್ಲೋರ್ ಮ್ಯಾಪ್ ಅಂತ ಹೋದರೆ ನೋಡ್ಬೋದು, ಇಲ್ಲಿ ಅದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ನಿಮ್ಗೆ ಪಂಜಾಬ್ ಅಂತ ಕೊಡಿಸ್ತಾ ಇದೆ. ಇಲ್ಲಿ ಡೆಲ್ಲಿ ಅಂತ ಇದೆ, ಇದು ಬಂದುಬಿಟ್ಟು ಪಾಂಡಿಚೇರಿ ಅಂತ ಇದೆ, ಇದು ಲಕ್ಷದ್ವೀಪ. ಸೊ ಈ ಥರ ಎಲ್ಲ ನಿಮಗೆ ಇದನ್ನು ಎಕ್ಸ್ಪ್ಲೋರ್ ಮಾಡೋದು ಅಂತ ಹೇಳ್ತೀವಿ.
KGeography ಬಗ್ಗೆ ಇನ್ನೂ ಹೆಚ್ಚು ಮುಂದಿನ ವಿಡಿಯೋದಲ್ಲಿ ಕಲಿಯೋಣ ಮಕ್ಕಳೇ. ಧನ್ಯವಾದಗಳು.